Hi, welcome back to Vinithavijaykumar_minivlog. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಬೇಗನೆ ಎದ್ದಿದ್ದೀನಿ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನನಗೆ ರಜೆ ಇದೆ. ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ರಜೆ ಇರುತ್ತೆ. ಸೊ ಇವತ್ತು ಮತ್ತು ನಾಳೆ 2 ದಿನ ರಜೆ ಇರೋದ್ರಿಂದ ನಾನು ಊರಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಪಾಪುನ ಅಲ್ಲೇ ಬಿಟ್ಟಿದ್ದೀನಿ. ಸೊ ಪಾಪು ಇಷ್ಟು ದಿನ ನಾನು ಬಿಟ್ಟಿದ್ದು ಫಸ್ಟ್ ಟೈಮು, ಒಂದು ವೀಕ್ ಮೇಲೆ ಆಯಿತು ಅಂದ್ಬಿಟ್ಟು. ಸದ್ಯಕ್ಕೆ ನಮ್ಮ ನೆನಪೇ ಇಲ್ಲ ಅವನಿಗೆ. ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದೇ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇನ್ನು ವ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್. ಒಂದು 6 ಗಂಟೆಗೆ ಹೊರಡೋಣ ಅಂದ್ಕೊಂಡ್ವಿ, ಆಗಲಿಲ್ಲ. ನಂಗೆ ಸ್ವಲ್ಪ ಕೋಲ್ಡ್ ಬೇರೆ ಆಗಿದೆ. ಸೊ ನನಗೆ ಮಲ್ಕೊಂಡ್ಬಿಟ್ಟಿದ್ದೆ, 8:30 ಆಗೇ ಹೋಗಿದೆ. ಸೊ ಇವಾಗ ಎದ್ದು ನಾನು ರೆಡಿ ಆಗ್ತಾಯಿದ್ದೀನಿ ಊರಿಗೆ ಹೋಗೋದಕ್ಕೆ. ಸೊ ಏನೇನು ಬೇಕು ಸ್ವಲ್ಪ ಲಗೇಜ್ ಇತ್ತು, ಅದನ್ನೆಲ್ಲ ತೊಗೊತಾ ಇದ್ದೀನಿ. ಆ್ಯಂಡ್ ಮನೆಯಲ್ಲಿ ಒಂದು ಪುಟ್ಟ ಗಿಡ ಬೇರೆ ಇದೆ, ಅದ್ರ ಜೊತೆಗೆ ಒಂದು ಲವ್ ಬರ್ಡ್ ಬೇರೆ ಇದೆ. ಅದು ಒಂದು ಲವ್ ಬರ್ಡ್ ಬೇರೆ ಮಿಸ್ ಆಗಿಬಿಟ್ಟಿದೆ. ಅದು ಹೆಂಗೆ ಮಿಸ್ ಆಯಿತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮೇ ಬಿ ಅದ್ರದ್ದು ಡೋರ್ ಓಪನ್ ಮಾಡಿ ಬಿಟ್ಬಿಟ್ಟಿದ್ದಾರೆ ಹಂಗೇನೆ ವಿಜಿ, ಅದು ಹೊರ್ಟೋಗ್ಬಿಟ್ಟಿದೆ. ಒಂದು ಮಾತ್ರ ಉಳ್ಕೊಂಡಿದೆ. ಸೊ ಗೊತ್ತಾಗದೆ ಅದಾಗಿರೋದು. ಒಂದೇ ಇದೆ, ನೋಡಬೇಕು, ಇನ್ನೊಂದು ತೊಗೊಬಂದು ಅದ್ರೊಳಗಡೆ ಬಿಡಬೇಕು. Because ಒಂದೇ ಇಡಬಾರ್ದು ಅಂತ ಹೇಳ್ತಾರಲ್ಲ, ಒಂದೇ ಇದ್ದರೆ ಅದಕ್ಕೂ ಕಂಪನಿ ಇರಲ್ವಲ್ಲ. ಸೊ 2 ದಿನಕ್ಕೆ ಆಗೋಷ್ಟೆಲ್ಲ ಅದಕ್ಕೆ ಫುಡ್ಡು ಮತ್ತು ನೀರೆಲ್ಲ ರೆಡಿ ಮಾಡಬೇಕು. ಸೊ ಅದನ್ನು ಕೂಡ ಮಾಡಿಬಿಟ್ಟು ಹೊರಡಬೇಕು. ಸೊ ಇಲ್ಲೇ ಇದೆ ರಾಣಿ, ಒಂದೇ ಇದೆ. ಇದು ಹೆಣ್ಣು ಪಕ್ಷಿ ಆಗಿರುತ್ತೆ. ಅದಕ್ಕೆ ಮೇವು ಅದರೊಳಗಡೆ ಅದನ್ನು ಸ್ವಲ್ಪ ನೀರೆಲ್ಲ ಹಾಕಬೇಕು. ನೀರೇನಿಲ್ಲ, ಬಾಟಲಲ್ಲಿ ಇದ್ದರೆ ಅದು ಇದರೊಳಗಡೆಯಿಂದ ಹೋಗ್ತಾ ಇರುತ್ತೆ. ಸೊ ನಾವು ಒಂದು ಸ್ವಲ್ಪ ಪುಷ್ ಮಾಡಿದ್ರೆ ಸಾಕು, ಇಲ್ಲಿ ನೀರು ಬಂದಿರುತ್ತೆ. ಪುಷ್ ಮಾಡಬೇಕಂತ ಏನಿಲ್ಲ, ಹಂಗೆ ಬರುತ್ತೆ ನೀರು ಅದರಲ್ಲಿ. ಭಯ ಆಗುತ್ತೆ ಕೈ ಹಾಕೋದಕ್ಕೇನೆ. ಅದ್ರದ್ದು ಕೊಕ್ಕು ತುಂಬ ಶಾರ್ಪ್ ಇರುತ್ತೆ, ಅದು ಹಿಂಗೆ ಬಂದು ಇದು ಮಾಡಿಬಿಟ್ರೆ. ಸೊ ಒಳಗಡೆ ಎಲ್ಲ ಓಡಾಡಿದಾಗ ನೋಡಿಕೊಂಡು ತೆಗೆದು ಹಾಕಬೇಕು ಅದಕ್ಕೆ. ಫುಲ್ಲು ಗಲೀಜು ಮಾಡ್ಕೊಂಬಿಟ್ಟಿದೆ. ಏನು ಗೊತ್ತಾ, ಇದು ನವಣೆ ಅಂತ, ಅದೇ ನವಣೆ ಸಿಗುತ್ತಲ್ಲ, ಸೊ ಅದ್ರದ್ದು ಸಿಪ್ಪೆನ ಬಿಡಿಸ್ಕೊಂಡು ತಿನ್ನುತ್ತೆ. ಸೊ ಇದು ಸಿಪ್ಪೆ ತಿನ್ನಲ್ವಂತೆ, ಸಿಪ್ಪೆ ಇರೋದೇ ಹಾಕಬೇಕಂತೆ. ಸೊ ಸಿಪ್ಪೆ ಇರೋ ಕಾಳಿ ಹಿಂಗಿರತ್ತೆ. ಸೊ ಅದು ಕೊಕ್ಕಿ ತಿನ್ನಬೇಕಾದ್ರೆ ಸಿಪ್ಪೆ ಬಿಡಿಸ್ಕೊಂಡಿರತ್ತೆ ಈ ಥರ. ಸೊ ಇದನ್ನು ಕ್ಲೀನ್ ಮಾಡಿಬಿಟ್ಟು, ತುಂಬ ಗಲೀಜಾಗ್ಬಿಟ್ಟಿದೆ, ಕ್ಲೀನ್ ಮಾಡಿ.
ನನ್ನ ಮಗನಿಗೆ ಊರಲ್ಲಿರೋದ್ರಿಂದ ಏನೇನು ತೊಗೊಂಡೋಗ್ಬೇಕು ಅನ್ನೋದೇ ನನಗೆ ಯೋಚನೆ ಆಗ್ಬಿಟ್ಟಿದೆ. ಏನು ಮರ್ತಿರ್ತೀನಿ, ಏನು ತೊಗೊಂಡಿದ್ದೀನಿ, ಏನು ಬಿಟ್ಟಿದ್ದೀನಿ ಅಂತ ಹೇಳಿ. ಅದಕ್ಕೆ ಲಗೇಜ್ನ ಒಂದು ಕಡೆ ಇಟ್ಕೊಂಡಿದ್ದೀನಿ, ಹೋಗ್ತಾ ಬರ್ತಾ ಚೆಕ್ ಮಾಡ್ತಾಯಿದ್ದೀನಿ. ಸೊ ಎಲ್ಲನೂ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ ಸದ್ಯ. ಇವಾಗ ನಾನು ಹೋಗ್ಬಿಟ್ಟು ರೆಡಿಯಾಗಿ ಬಂದುಬಿಡ್ತೀನಿ. ಸೊ ರೆಡಿ ಆಗಿದ್ದೀನಿ, ವಿಜಿ ಬರ್ತಾರೆ, ಹೊರಡಬೇಕು.
ಇನ್ನು ನಾವು ಹೊರಟ್ವಿ. ಶನಿವಾರ ಇವತ್ತು, ಫ್ರೈಡೇ ನೈಟೇ ಹೊರಡೋಣ ಅಂದ್ಕೊಂಡ್ವಿ, ಆಗಲಿಲ್ಲ. ಪರವಾಗಿಲ್ಲ, ಬೆಳಗ್ಗೆ ಹೋದರೆ ಆಯಿತು ಅಂದ್ಬಿಟ್ಟು ಬೆಳಗ್ಗೆನೇ ಹೊರಟ್ವಿ. ಶನಿವಾರ, ಭಾನುವಾರ ಮತ್ತು ಸೋಮವಾರ ಬೆಳಗ್ಗೆ ಬರೋಕೆ ಹೋಗುತ್ತೆ ಅಂತ ಮನೆಯಿಂದ ಹೊರಟ್ವಿ. ಪ್ರತಿ ಸಲನೂ ಆಟೋದಲ್ಲಿ ಹೋಗ್ಬೇಕಾದ್ರೆ ಜೊತೆಲೇ ಬರ್ತಿದ್ನಲ್ವ, ತೊಡೆ ಮೇಲೆ ಮಲ್ಕೊಂಡ್ಬಿಡ್ತಿದ್ದ, ಊರಿಗೆ ಹೋಗೋವರೆಗೂ ಎದ್ದೇಳ್ತಾನೆ ಇರಲಿಲ್ಲ. ಸೊ ಅದನ್ನು ಫುಲ್ ಮಿಸ್ ಮಾಡ್ಕೊತಾ ಇದ್ದೆ. ನೋಡೋ ಇದೇ ಜಾಸ್ತಿ ಆಗ್ಬಿಟ್ಟಿತ್ತು ನನಗೆ. ಅದು ಹೆಂಗೆ ಬಿಟ್ಟಿದ್ದಾನೆ, ನಾವು ಹೋದ ತಕ್ಷಣ ಹೆಂಗೆ ರಿಸೀವ್ ಮಾಡ್ಕೊತಾನೆ, ಅದನ್ನು ನೋಡಬೇಕು ಅನ್ನೋದೇ ಒಂದು ಕ್ಯೂರಿಯಾಸಿಟಿ ಇತ್ತು. ಇನ್ನು ನಾವು ಬೆಳಿಗ್ಗೆ ಟಿಫನ್ ಕೂಡ ಮಾಡಿರಲಿಲ್ಲ. ಸೊ ಬಿಡದಿ ಹತ್ರನೇ ಯಾವುದಾದ್ರೂ ಹೋಟೆಲಲ್ಲಿ ತಿನ್ಕೊಳ್ಳೋಣ, ಇಡ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಒಂದು ಹೋಟೆಲ್ ಹತ್ರ ಸ್ಟಾಪ್ ಹಾಕ್ಕೊಂಡ್ವಿ. ಇನ್ನು ಟಿಫನೆಲ್ಲ ಮಾಡ್ಕೊಂಡು ಮನೇಲಿ ಕುತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ, ಊರಿಗೆ ಅರ್ಧ ದಿನವೇ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಮನೇಲೇನು ಮಾಡೋಕ್ಕೆ ಹೋಗಲಿಲ್ಲ, ಹೋಟೆಲಲ್ಲೇ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಬ್ಬರೂ ಮತ್ತು ಇಡ್ಲಿ ವಡೆ ತೊಗೊಂಡಿದ್ವಿ. ಬೆಣ್ಣೆ ಬೇರೆ ಹಾಕಿದ್ರು, ನಿಜವಾಗ್ಲೂ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗೇ ಹೋಗ್ಬಿಡೋದು. ಅದಕ್ಕೆ ಬಿಡದಿ ತಟ್ಟೆ ಇಡ್ಲಿಗೆ ಫೇಮಸ್ ಆಗಿರೋದು. ಇನ್ನು ನಾವು ಟಿಫನ್ ಎಲ್ಲ ತಿನ್ಕೊಂಡು ಹೊರಟ್ವಿ ಊರ ಕಡೆಗೆ. ಆಲ್ಮೋಸ್ಟು 1.5 ಅವರ್ ಅಂತೂ ಬೇಕಾಗತ್ತೆ ನಾವು ರೀಚ್ ಆಗೋಕ್ಕೆ ಊರಿಗೆ. ಸೊ ಊರಿಗೆ ಎಂಟ್ರೆನ್ಸಿಗೆ ಬರ್ತಾ ಇದ್ದಂಗೆ ಫುಲ್ಲು ಎಕ್ಸೈಟ್ಮೆಂಟ್ ಜಾಸ್ತಿನೇ ಆಗ್ತಾಯಿತ್ತು ನನಗಂತೂ. ಬೇರೆಯವರಿಗೆಲ್ಲ ಇದು ಓವರ್ ಅನಿಸುತ್ತೋ ಏನೋ, ನನಗಂತೂ ಗೊತ್ತಿಲ್ಲ. ಬಟ್ ಅದೊಂದು ಫೀಲಿಂಗು ಎಲ್ಲರಿಗೂ, ಯಾವುದೇ ತಾಯಿ ಆದರೂ ಆ ಫೀಲಿಂಗ್ ಇದ್ದೇ ಇರುತ್ತೆ. ಸೊ ಆ ಫೀಲಿಂಗ್ ನನಗೆ ತುಂಬಾ ಇತ್ತು ಅಂತ ಹೇಳ್ತೀನಿ. ಸೊ ಊರು ಎಂಟ್ರಿ ಆಗ್ತಾಯಿದ್ದಂಗೆ ನಾನು ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಏನು ಮಾಡ್ತಾನೆ ಅಂತ. ಅವ್ನು ಆಲ್ರೆಡಿ ಮನೆ ಹಿಂದೆಗಡೆ ಬಂದು ನಿಂತಿದ್ದ. ಸೊ ನಾವು ಸ್ವಲ್ಪ ಸ್ಟಾಪ್ ಹಾಕಿದ್ವಿ, ಹಂಗೆ ನಿಂತ್ಕೊಂಡು ಅಲ್ಲಿ ಓಡಿ ಬಂದ. ಓಡಿ ಬಂದ್ಬಿಟ್ಟು ಸಡನ್ನಾಗಿ ಅಲ್ಲೇ ಸ್ಟಾಪ್ ಆಗಿಬಿಟ್ಟ. ಫುಲ್ ಹತ್ರ ಏನು ಬಂದಿಲ್ಲ ಅವನು. ಸುಮ್ಮನೆ ಹಾಗೆ ನೋಡೋದು, ವಾಪಸ್ ಹೋಗೋದು, ಆ ಥರ ಮಾಡ್ತಾಯಿದ್ದ. ಅವನೇ ಫುಲ್ ಕನ್ಫ್ಯೂಸಲ್ಲಿದ್ದ, ಏನು ಮಾಡ್ಬೇಕಂತಲೇ ಗೊತ್ತಾಗಿಲ್ವೇನೋ. ಅದು ತುಂಬ ಏನು ರಿಯಾಕ್ಟ್ ಮಾಡಿಲ್ಲ, ನಾರ್ಮಲಾಗೇ ಇದ್ದ, ಫುಲ್ ಖುಷಿಯಾಗೋದ. ಆಮೇಲೆ ವಿಜಿನ ಹೋಗಿ ಎತ್ಕೊಂಡ್ರು. ಫುಲ್ ಅವ್ರ ಹತ್ರ ಮಾತಾಡ್ತಾಯಿದ್ದ, ಏನೂ ರೆಸ್ಪಾನ್ಸ್ ಮಾಡ್ತಿಲ್ಲ, ಸುಮ್ಮನೆ ನೋಡಿಕೊಂಡೇ ನಿಂತಿದ್ದ.
ಹಂಗೆ ಅಂದರೆ ಹಿಂದೆಗಡೆ ಬಿಸಿಲಿದೆ ಅಂದರೂ ಗೊತ್ತಿಲ್ಲ, ಹಂಗೆ ನಿಂತಿದ್ದ ಅವನು. ನಿಜವಾಗ್ಲೂ ಫುಲ್ ಖುಷಿ ಆಗ್ತಾಯಿತ್ತು. ಆಮೇಲೆ ಅವರಪ್ಪ ಒಂದು ಸ್ವಲ್ಪ ಎತ್ಕೊಂಡು ಆಟ ಆಡಿದ್ರು.
ನನ್ನ ಹತ್ರ ಬಂದಾಗಲೂ ಏನು ಅವನು ಅಷ್ಟೊಂದು ರಿಯಾಕ್ಟ್ ಮಾಡಿಲ್ಲ, ನಾರ್ಮಲಾಗೇ ಇದ್ದ. ಇನ್ನು ಅವ್ನು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಇನ್ನು ಪೂರ್ವಿನೂ ಬಂದಿದ್ದ. ಶನಿವಾರ ಆಗಿರೋದ್ರಿಂದ ಅವನು ಬಂದು ಪಾಪು ಜೊತೆ ಆಟ ಆಡ್ತಾಯಿದ್ದ ನಾವು ಬರೋ ಅಷ್ಟರಲ್ಲಿ. ಸೊ ಇದು ಶನಿವಾರದ ವ್ಲಾಗು. ನೆಕ್ಸ್ಟ್ ನಾನು ಹಾಗೆ ಭಾನುವಾರದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೆ. ಇನ್ನು ಊರಲ್ಲಿ ಸಂಕ್ರಾಂತಮ್ಮ ಅಂತ ಮಾಡ್ತಾರೆ, ಸಂಕ್ರಾಂತಿ ಹಬ್ಬ ಆದಮೇಲೆ. ಸೊ ಅದನ್ನು ಮಾಡಿರಲಿಲ್ಲ, ನಾವೆಲ್ಲ ಬರಲಿ ಅಂತ ವೇಟ್ ಮಾಡ್ತಾಯಿದ್ರು. ಅದಕ್ಕೆ ಆ ಸಂಕ್ರಾಂತಮ್ಮ ಅಂದರೆ ಅಲ್ಲಿ ಒಂದು ಪ್ಲೇಸ್ ಇರುತ್ತೆ, ಅಲ್ಲಿ ಹೋಗಿ ಕೋಳಿನ ಕುಯ್ಕೊಂಡು ಬರ್ತಾರೆ. ಸೊ ಮನೆಯಲ್ಲೇ ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡೋದಂತೂ. ಸೊ ಅದಕ್ಕೆ ವಿಜಿ ಕೋಳಿನ ಬೆಂಕಿಲಿ ಸೀತಾಯಿದ್ರು. ಈ ಥರ ಮಾಡಿದ್ರೆ ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ನಾನ್ ವೆಜ್ದು. ಹಳ್ಳಿ ಕಡೆ ಅವಾಗೆಲ್ಲ ಹಾಗೆ ಮಾಡ್ತಾಯಿದ್ದಿದ್ದು.
ನಮ್ಮ ಅತ್ತಿಗೆ ಇವಾಗ ಏನು ಅಡುಗೆ ಮಾಡ್ತಿದ್ದಾರಂತೆ ನೋಡೋಣ ಬನ್ನಿ. ಇಲ್ಲಿ ನಮ್ಮ ಅತ್ತೆ ಇದ್ದಾರೆ. ವಾವ್, ಚೆನ್ನಾಗೈತೆ ಚಿಕನ್.
ಹೌದಾ?
ಹೌದು.
ಇನ್ನು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಆಗಿತ್ತು. ಇನ್ನು ಸಂಜೆ ಮೇಲೆ ಪಾಪು ಜೊತೆ ಆಟ ಆಡೋಕ್ಕೆ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದರು. ಸೊ ಪಾಪು ಆಟ ಆಡ್ತಾಯಿದ್ದ ಅವ್ರ ಜೊತೆ ಎಲ್ಲ. ಅದನ್ನು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ.
ನನ್ನ ಮಗಂಗಂತೂ ಏನೋ ಸಿಕ್ಕಂಗೆ ಆಗ್ಬಿಟ್ಟಿತ್ತು.
ಅವನು ಆಟ ಆಡೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ದ. ಸೊ ಅದನ್ನೆಲ್ಲ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೆ. ಇನ್ನು ಭಾನುವಾರ ಆಗಿರೋದ್ರಿಂದ ಸ್ಕೂಲ್ಗೆ ರಜೆ ಇತ್ತಲ್ವ, ಸೊ ಅವರು ಹುಡುಗರುಗಳೆಲ್ಲ ಬಂದಿದ್ದರು. ಸೊ ಅವ್ರ ಜೊತೆನೂ ಒಂದು ಸ್ವಲ್ಪ ಹೊತ್ತು ನಾವೆಲ್ಲರೂ ಟೈಮ್ ಸ್ಪೆಂಡ್ ಮಾಡ್ದೋ. ನಿಜ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಬೇಗನೆ ಟೈಮ್ ಆಗೇ ಹೋಯಿತು. ಶನಿವಾರ ಭಾನುವಾರ 2 ದಿನ ರಜೆನೂ ಮುಗ್ದೇ ಹೋಯ್ತು ಅಂತ ಫೀಲ್ ಆಗೋಯ್ತು ಬೇಗ. ಇನ್ನು ನಾವು ಇಲ್ಲದೇ ಇದ್ದಾಗಲೂ ಅಷ್ಟೇ, ಭವ್ಯ ಆಗಲಿ, ಜಾನ್ವಿ ಆಗಲಿ, ಮತ್ತು ದೀಪು ಆಗಲಿ ಅವರೆಲ್ಲ ಬಂದ್ಬಿಡ್ತಾರೆ ಪಾಪುನ ಆಟಾಡ್ಸೋದಕ್ಕೆ. ಅವನಿಗೆ ಒಳ್ಳೆ ಕಂಪ್ನಿ ಕೂಡ ಐತೆ ಊರಲ್ಲಿ ಆಟಾಡೋಕ್ಕೆ. ಅವನಿಗೆ ನಿಜವಾಗ್ಲೂ ಖುಷಿಯಾಗಿರ್ತಾನೆ, ನಮ್ಮ ಜೊತೆಗಿಂತ ಅವನು ಊರಲ್ಲೇ ಚೆನ್ನಾಗಿದ್ದಾನೆ. ಅದು ನೋಡಿ ನಿಜವಾಗ್ಲೂ ಖುಷಿ ಆಯಿತು. ಇದು ನನ್ನ ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮಗೆ ಈ ವ್ಲಾಗು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you all.